ನಮಸ್ಕಾರ ಕರ್ನಾಟಕ, ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬ್ಲಾಗ್ ಮುಖಾಂತರ ವಿಜಯನಗರ ಜಿಲ್ಲೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಇದು ಮೂರನೇ ವಿಡಿಯೋ. ಬರ್ರಿ ನೋಡೋಣ ಏನೇನಿದೆ ನಮ್ಮ ಹೊಸಪೇಟೆಯಲ್ಲಿ ಅಂತೇಳಿ. ಇದು ಎದುರಿಗೆ ಕಾಣಿಸ್ತಾ ಇರೋದು ಆಂಜನೇಯ ಗುಡಿ. ಅದೇ ರೀತಿಯಾಗಿ ಲೆಫ್ಟ್ ಸೈಡಿಗೆ ನಮ್ಮ ದರ್ಗಾ ಮಸೀದಿ ಅಂತೇಳಿ ದೊಡ್ಡ ಮಸೀದಿ ಇದು. ನಮ್ಮ ಹೊಸಪೇಟೆಗೆ ದೊಡ್ಡ ಮಸೀದಿ ದರ್ಗಾ ಮಸೀದಿ ಅಂತೇಳಿ. ಇದಕ್ಕೆ ಜುಮ್ಮಾ ಮಸೀದಿ ಅಂತಾರೆ, ದರ್ಗಾ ಮಸೀದಿ ಅಂತ. ಇಲ್ಲಿ ರೈಟ್ ಸೈಡಿಗೆ ಕೂಡ ನೋಡ್ರಿ ಚರ್ಚ್ ಇದೆ. ಭಾಳ ಹಳೆ ಚರ್ಚ್, ಇವಾಗ ಹೊಸ್ದಾಗಿ ಕಟ್ಟಿದ್ದಾರೆ ಚರ್ಚ್. ಇಲ್ಲಿ ಕೂಡ ಚರ್ಚ್ ಕೂಡ ಇದೆ ಒಂದು. ಇದೇ ರೈಟ್ ಸೈಡಿಗೆ ಕಾಣುತ್ತೆ ನೋಡ್ರಿ ಇವಾಗ. ಚೆನ್ನಾಗಿದೆ ಚರ್ಚ್ ಕೂಡ. ಬರ್ರಿ ಹಾಗೆ ಮುಂದಕ್ಕೆ ಹೋಗೋಣ. ಗಾಂಧಿ ಚೌಕ್ ಸರ್ಕಲ್ ಇದೆ, ತೋರಿಸ್ತೀನಿ. ಎದುರುಗಡೆಗೆ ಇಲ್ಲೇ ಬರುತ್ತೆ ಸ್ಟೇಟ್ ಹೋದರೆ. ಏ ತಮ್ಮ ನೋಡು, ಸ್ವಲ್ಪ ಗಾಡಿ ಇದೆ, ಏರ್ಸ್ಬಿಡ್ತೀನಿ ನೋಡು ಹಂಗೆ ಮೇಲೆ. ಏನು ಹುಡುಗರು ನೀವು ನೋಡ್ಬೇಕು ಸ್ವಲ್ಪ ಹತ್ತಾಗಿತ್ತಾಗ. ಇದೆಲ್ಲ ನೀವು ನೋಡ್ತಾ ಇರೋದು ಇವಾಗ ರೈಟ್ ಸೈಡಲ್ಲಿ ಹೂವಿನ ಮಾರ್ಕೆಟ್ ಇದು. ಇಲ್ಲೇ ನಮ್ಮ ಹಾಸ್ಪಿಟಲ್ಲಿ ಫೇಮಸ್ ಹೂವು, ಹೂವಿನ ಅಲಂಕಾರ, ಮದುವೆ ಗಿದ್ವಿ ಎಲ್ಲ ಇಲ್ಲೇ ಸಿಗೋದು. ನಾವೆಲ್ಲ ಇಲ್ಲೇ ಬಂದು ಆರ್ಡ್ರ್ ಕೊಡೋದು. ಇದೇ ಗಾಂಧಿ ಚೌಕ್ ಸರ್ಕಲ್. ಇವಾಗ ಇಲ್ಲಿ ನಮ್ಮ ಗಾಂಧಿ ತಾತ ಅವರು ಇದ್ದಾರೆ, ತೋರಿಸ್ತೀನಿ ನೋಡ್ರಿ. ಹಿಂಗು ಸ್ಟೇಟ್ ಬಂದು ತೋರಿಸ್ತೀನಿ ನೋಡ್ರಿ. ಎಲ್ಲ ಗಾಡಿಗಳು ಹೋಗ್ತಾಯಿದಾವೆ ಇಲ್ಲಿ. ಸರ್ಕಲ್ ಸ್ವಲ್ಪ ಹುಷಾರಿರ್ಬೇಕು. ನಾವಿಲ್ಲಿ ಗಲಾಟೆ ಫುಲ್ ಇರುತ್ತೆ ಅಂತಲೇ ಬೆಳಗ್ಗೆನೇ ಬಂದಿರೋದು. ಯಾಕಂದರೆ ಇಲ್ಲಿ ಮಧ್ಯ ಟೈಮಲ್ಲಿ ಆಗಲ್ಲ ನೋಡ್ರಿ. ಇದೇ ನಮ್ಮ ಗಾಂಧಿ ತಾತಾಜಿಯವರ ಸರ್ಕಲ್. ಇವಾಗ ನೀವು ನೋಡ್ತಾ ಇರೋದು ಇದು ಹೊಸಪೇಟೆಯಿಂದ ಮಾರ್ಕೆಟು. ಆ ಕಡೆ ಸೈಡ್ ಇದೆ, ಅದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದ್ರ ಸಲುವಾಗಿ ಈ ಸೈಡಿಗೆ ತಾತ್ಕಾಲಿಕವಾಗಿ ಮಾಡಿದರೆ ಹಂಗೆ ರೋಡ್ ಮೇಲೆ ರಸ್ತೆ ಮೇಲೆ ಎಲ್ಲ ಮಾಡ್ತಾ ಇದ್ದಾರೆ. ಆ ಸೈಡ್ ತೋರಿಸ್ತೀನಿ ಬರ್ರಿ ನೋಡ್ರಿ. ಇದು ಈ ಸೈಡ್ ನೋಡ್ರಿ, ಅಲ್ಲಿ ಮೇಲೆ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ ಅದೇ ಬಲಗಡೆಗೆ ಇದೆಲ್ಲ ತಗಡು ಗಿಗಡು ಒಳಗೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ದೊಡ್ಡ ಮಾರ್ಕೆಟ್ ಇದು. APMC ಅಲ್ಲಿದೆಯಲ್ಲ, ಅದೇ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಇಲ್ಲಿ ಮಾರ್ಕೆಟ್. ಇದಕ್ಕೆ ಈ ಸೈಡ್ ಚಿಕನ್ ಅಂಗಡಿ, ಫಿಶ್ ಅಂಗಡಿ ಎಲ್ಲ ಈ ಸೈಡ್ ಇದೆ. ಇದೇ ಮಾರ್ಕೆಟ್ ಕನ್ಸ್ಟ್ರಕ್ಷನ್ ನಡೀತಾ ಇರೋದು. ಇದು ಇಲ್ಲಿದೆ ತಾತ್ಕಾಲಿಕವಾಗಿ ಇಲ್ಲಿ ಇವಾಗ ರೆಡಿ ಮಾಡಿದ್ದಾರೆ. ಇದೇ ಕಾಣ್ತಾ ಇದೆಯಲ್ಲ, ಇದೇ ಮಾರ್ಕೆಟು. ಇಲ್ಲೇ ಬಂದು ತಗೊಳೋದೆಲ್ಲ ನಾವು. ಬರ್ರಿ ಮುಂದೆ ಹೋಗೋಣ, ಹಂಗೆ ತೋರಿಸ್ತೀನಿ.
ಇವಾಗ ಇದು ನಿಮಗೆ ಎದುರಿಗೆ ಏನು ಕಾಣುತ್ತಲ್ಲ ರೈಟ್ ಸೈಡಿಗೆ, ಅಲ್ಲಿ ಸೂರ್ಯ ಕುಗ್ತಾ ಇದ್ದಾನಲ್ಲ, ಇದು ನಮ್ಮ ಹೊಸಪೇಟೆಯ ನಗರಸಭೆ. ಇದಕ್ಕೆ ನಾವು ಮುನ್ಸಿಪಾಲ್ಟಿ ಅಂತೀವಿ. ಇದೆ ನೋಡ್ರಿ, ತೋರಿಸ್ತೀನಿ ನೋಡ್ರಿ, ಇದೆ ನಗರಸಭೆ ಹೊಸಪೇಟೆ. ಹಿಂಗೆ ಮುಂದಕ್ಕೆ ಹೋಗಿ ಸ್ಟೇಟ್ ಬಸ್ ಸ್ಟ್ಯಾಂಡ್ ಬರುತ್ತೆ. ಇವಾಗ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ ನೋಡ್ರಿ, ಬರ್ರಿ ಹೋಗೋಣ, ತೋರಿಸ್ತೀನಿ ಬರ್ರಿ. ಹಾಗೆ ಮುಂದಕ್ಕೆ ಹೋಗೋಣ. ಇವಾಗ ಇಲ್ಲಿ ಸ್ವಲ್ಪ ಮುಂದೆ ಹೋದರೆ ಇದು ಸರ್ಕಲ್ ಬರುತ್ತೆ. ಇಲ್ಲಿ ಕಾಮಧೇವನ್ ಸ್ವೀಟ್ ಬೇಕ್ರಿ ಇದೆ ಬಗಲಲ್ಲಿ ರೈಟ್ ಸೈಡಿಗೆ. ಹಿಂಗೆ ಸ್ಟ್ರೇಟ್ ಹೋದರೆ ಬಸ್ ಬಂತಲ್ಲ, ಅದ್ರ ಮುಂದೆ ಹಿಂದೆನೇ ಇದೆ ನೋಡ್ರಿ. ಇದು ರೈಟ್ ಸೈಡಿಗೆ ಟೌನ್ ಪೊಲೀಸ್ ಸ್ಟೇಷನ್ ನಮ್ಮದು. ಇಲ್ಲಿ ಲೆಫ್ಟ್ ಸೈಡಿಗೆ ಮುಂದೆ ರೂರಲ್ ಸ್ಟೇಷನ್ ಇದೆ, ಇದೆ ಟೌನ್ ಪೊಲೀಸ್ ಸ್ಟೇಷನ್. ಹಿಂಗೆ ಮುಂದಕ್ಕೆ ಹೋದರೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರೋದು ಇದು. ಇದೆ ನೋಡ್ರಿ ಬಸ್ ಸ್ಟ್ಯಾಂಡ್ JSW ಇದೆ ನೋಡ್ರಿ ಬಸ್ ಸ್ಟ್ಯಾಂಡ್. ಎರಡು ಸೈಡ್ ಇದೆ, ಈ ಸೈಡು ಆ ಸೈಡು ಬಸ್ ಸ್ಟ್ಯಾಂಡ್ ನಮ್ಮದು ಹೊಸಪೇಟೆದು. ಚೆನ್ನಾಗಿದೆಯಾ? ಬರ್ರಿ ಹಿಂಗೆ ಮುಂದಕ್ಕೆ ಹೋಗೋಣ, ಆ ಸೈಡ್ ಕೂಡ ತೋರಿಸ್ತೀನಿ. ಇವಾಗ ನಾವು ನೆಕ್ಸ್ಟ್ ಹಿಂಗೆ ಸ್ಟ್ರೇಟ್ ಹೋದರೆ ಅದೇ ಅಪ್ಪು ಸರ್ಕಲ್ ಹತ್ರ ಬರ್ತೀವಿ ಮತ್ತೆ. ಇವಾಗ ಎದುರಿಗೆ ಕಾಣೋದೇ ಅಪ್ಪು ಸರ್ಕಲ್ ಇದು. ಹಿಂಗೆ ಸ್ಟ್ರೇಟ್ ಹೋದರೆ ಫಸ್ಟ್ ವೀಡಿಯೋದಲ್ಲಿ ಇದೆಯಲ್ಲ ಅಪ್ಪು ಸರ್ಕಲ್ ಬಗ್ಗೆ ರಿವ್ಯೂ ಮಾಡಿದ್ದೀನಿ ನೋಡಿರಿ. ಇವಾಗ ಹಿಂಗೆ ಸ್ಟ್ರೇಟ್ ಹೋಗಿ ಆ ಸೈಡ್ ತೋರಿಸ್ತೀನಿ ಬಸ್ ಸ್ಟ್ಯಾಂಡು, ಬರ್ರಿ ನೋಡೋಣ. ಇದೆ ನೋಡ್ರಿ ಮುಂದೆ ಇಲ್ಲಿ ಕಾಣುತ್ತಲ್ಲ ರೈಟ್ ಸೈಡಿಗೆ, ಆ ಸೈಡಿಂದ ಈ ಸೈಡ್ ದೊಡ್ಡ ಬಸ್ ಸ್ಟ್ಯಾಂಡ್ ಇದು. ನಮ್ಮ ಕರ್ನಾಟಕದಲ್ಲೇ ನಂಬರ್ 1 ನಂಬರ್ 2 ಇರ್ಬೇಕು, ಗೊತ್ತಿಲ್ಲ, ಅಷ್ಟೇ ಗೊತ್ತಿದೆ. ಒಟ್ಟು ದೊಡ್ಡ ಬಸ್ ಸ್ಟ್ಯಾಂಡ್ ಇದು. ಎಲ್ಲ ನಮ್ಮ ಹಂಪಿ ಕಲೆ ಇದೆ ಇದರಲ್ಲಿ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಇದು. ಬಂದು ಒಂದ್ಸತಿ ನೋಡ್ರಿ, ಬಂದಿರ್ತೀರಾ ಆದರೂ ನೋಡ್ರಿ ಒಂದ್ಸತಿ, ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ಕಂಪ್ಲೀಟ್ ಆಯಿತು. ವಿಜಯನಗರ ಜಿಲ್ಲೆ ಸಂಪೂರ್ಣವಾಗಿ ತೋರಿಸ್ತೀನಿ ಅಂತ ಹೇಳಿದೆ, ತೋರಿಸಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಇನ್ನೂ ಭಾಳ ಇದೆ ಹಂಪಿ ಗಿಂಪಿ ಅದೆಲ್ಲ ತೋರಿಸ್ತೀನಿ. ವಿಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೆ ಧನ್ಯವಾದಗಳು. Thank you so much. ನಮಸ್ಕಾರ ಕರ್ನಾಟಕ.